ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು. ಇಂದು ನಾವು ಸ್ಟಬಲ್ ಮೂವರ್ ಅಂದರೆ ಕಳೆ ಕೊಚ್ಚುವ ಯಂತ್ರ ಇದರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಲು ಬಂದಿದ್ದೇವೆ. ಇವಾಗ ನೀವು ನೋಡ್ತಿರೋಂಥ ಮಿಷಿನ್ ಬಂದು ಎಂಟು ಎಚ್ ಪಿ ಪೆಟ್ರೋಲ್ ಇಂಜಿನ್ ಆಗಿದ್ದು ಎರಡೂವರೆಯಿಂದ ಎರಡು ಮುಕ್ಕಾಲು ಅಡಿಯಷ್ಟು ಅಗಲ ಇರುತ್ತೆ. ಅಡಿಕೆ ತೋಟ ಇರ್ಬೋದು, ತೆಂಗಿನ ತೋಟ ಇರ್ಬೋದು, ಈ ಥರ ತೋಟದಲ್ಲಿ ಬೆಳೆದಿರೋಂಥ ಕಳೆಗಳನ್ನ ತುಂಬ ಸುಲಭವಾಗಿ ತೆಗಿಬೋದು. ಮುಂಚೆ ಎಲ್ಲ ನೀವುಗಳು ಬ್ರಷ್ ಕಟ್ಟರಲ್ಲಿ ಕಳೆ ತೆಗಿತಾ ಇರ್ತೀರ, ಅದರಲ್ಲಿ ನಿಮಗೆ ಶೋಲ್ಡರ್ ಪೇಯ್ನ್ ಇರ್ಬೋದು, ಇಲ್ಲ ಬ್ಲೇಡ್ ಹೋಗುತ್ತೆ, ವೈರ್ ಹೋಗುತ್ತೆ ಅಂತ ಖರ್ಚುಗಳು ಜಾಸ್ತಿ ಬರ್ತಾ ಇರುತ್ತೆ, ವೈಬ್ರೇಷನ್ ಬೇರೆ ಇರುತ್ತೆ ಅಂತ. ಈ ಥರ ಮಿಷಿನ್ ಹೊಡೆಯೋದ್ರಿಂದ ನಿಮಗೆ ಏನಾಗುತ್ತೆ ಅಂದರೆ ತುಂಬ ಸುಲಭವಾಗಿ ಏಜ್ ಆಗಿರೋರು ಅಥವಾ ಲೇಡೀಸ್ಗಳು ಮಿಷಿನ್ನ ತುಂಬ ಸುಲಭವಾಗಿ ಆಪ್ರೇಟ್ ಮಾಡ್ಬೋದು. ಕಳೆಗಳು ನಿಮಗೆ ಮೂರಡಿ ನಾಲ್ಕು ಅಡಿ ಎತ್ತರ ಬೆಳೆದಿದ್ರು ನೆಲದ ಲೆವೆಲ್ಗೆ ಎಲ್ಲ ಕಳೆಗಳು ಕೂಡ ಕಟ್ಟಾಗಿ ಮಲ್ಚಿಂಗ್ ಮಾಡಾಕುತ್ತೆ. ಅದು ನಿಮಗೆ ಮತ್ತೆ ಗೊಬ್ಬರ ಥರ ಯೂಸ್ ಕೂಡ ಮಾಡ್ಕೋಬೋದು. ಇದಕ್ಕೆ four stroke ಇಂಜಿನ್ ಆಗಿರುತ್ತೆ, ನಾಲ್ಕೂವರೆ ಲೀಟ್ರು ಟ್ಯಾಂಕ್ ಕೆಪಾಸಿಟಿ ಇರುತ್ತೆ. ಕೇವಲ ನೀವು ಮೂರಿಂದ ನಾಲ್ಕು ಅವರಲ್ಲಿ ಒಂದು ಎಕರೆ ಕಳೆನ ತೆಗಿಬೋದು. ಹಾಗೆ ಇದಕ್ಕೆ ಮೂರು ಫಾರ್ವರ್ಡ್ ಗೇರ್ ಇರುತ್ತೆ, ಒಂದು ರಿವರ್ಸ್ ಗೇರ್ ಕೂಡ ಇರುತ್ತೆ. ಜೊತೆಗೆ ಲೆಫ್ಟು ರೈಟು ಟರ್ನಿಂಗ್ ತೊಗೊಳೋದಕ್ಕೆ ಕ್ಲೆ ಈಸಿ ಕ್ಲಚ್ ಹ್ಯಾಂಡಲ್ ಅಂತ ಇರುತ್ತೆ. ನೀವು ಸೀದಾ ಹೋಗಿ ಲೆಫ್ಟ್ ರೈಟು ತಿರುಗಬೇಕಂದ್ರೆ ಲೆಫ್ಟ್ ಪ್ರೆಸ್ ಮಾಡೋದು ಲೆಫ್ಟ್ ತಿರುಗುತ್ತೆ, ರೈಟ್ ಪ್ರೆಸ್ ಮಾಡೋದು ರೈಟ್ ತಿರುಗುತ್ತೆ ಮಿಷಿನು. ತುಂಬ ಸುಲಭವಾಗಿ ಉಪಯೋಗಿಸ್ಕೊಬೋದು. ಆಮೇಲೆ ಇದಕ್ಕೆ ಮೂವತ್ತಾರು ವೈ ಬ್ಲೇಡ್ ಅಂತ ಕರೀತಾರೆ. ಈ ಬ್ಲೇಡ್ಗಳು ಇರುತ್ತೆ, ಮೂವತ್ತಾರು ಬ್ಲೇಡು. ಇದು ನಿಮಗೆ ಸಣ್ಣ ಪುಟ್ಟ ಕಲ್ಲುಗಳೇನೋ ಇತ್ತು ಅಂದರೆ ಒಂದು ಎರಡು ಇಂಚು ಅಥವಾ ಮೂರು ಇಂಚು ದಪ್ಪ ಕಲ್ಲುಗಳಿದ್ದರೆ ಕಲ್ಲಿಗೆ ಟಚ್ ಆದಾಗ ಆಟೋಮೆಟಿಕ್ಲಿ ಬ್ಲೇಡ್ ಹಿಂದೆ ಹೋಗುತ್ತೆ. ಬ್ಲೇಡ್ ನಿಮಗೆ ಬೇಗ ಇದಾಗೋದಿಲ್ಲ. ಜಾಸ್ತಿ ದಪ್ಪ ಕಲ್ಲುಗಳಿತ್ತು ಅಂದರೆ ತೆಗಿಬೇಕಾಗುತ್ತೆ. ನೋಡಿ, ಈ ಥರ ಬ್ರಷ್ ಕಟ್ ಹೊಡಿಬೇಕು ಅಂತಂದರೆ ಸುಮಾರು ಏನಿಲ್ಲ ಅಂದ್ರೆ ಒಂದು ಅರ್ಧ ಗಂಟೆ ಆಗುತ್ತೆ. ಕೇವಲ ಜಸ್ಟು ಒಂದು ಒಂದು ನಿಮಿಷದಲ್ಲಿ ಹೀಗೆ ಹೋಗಿ ಹೀಗೆ ಬಂದರು. ಕಳೆ ಕಟ್ಟಾಗಿರೋದ್ರಲ್ಲಿ ನಿಮಗೆ ಪುಡಿಯಾಗಿ ತುಂಬ ಮಲ್ಚಿಂಗ್ ಆಗಿರುತ್ತೆ. ಇದನ್ನು ಬೇಕಾದ್ರೆ ಹಸು ಕುರಿ ಬಿಟ್ಟು ಬೇಕಾದ್ರೆ ಮೇಯಿಸ್ಕೊಳ್ಳಬಹುದು, ಗೊಬ್ಬರ ಥರನೂ ಯೂಸ್ ಆಗುತ್ತೆ. ಜೊತೆಗೆ ನಿಮಗೆ ಅಡಿಕೆ ತೋಟದಲ್ಲಿ ಬಿದ್ದಿರೋಂಥ ಅಡಿಕೆ ಪಟ್ಟಿಗಳು ಅಂದರೆ ಅಡಿಕೆ ಗರಿಗಳು, ಒಣಗಿರೋ ಗರಿಗಳು ಈ ಥರ ಏನು ಬಿದ್ದಿರ ಅದು ಕೂಡ ಕಟ್ಟಾಗಿ ಪುಡಿಯಾಗುತ್ತೆ. ಮಳೇಲಿ ನೆಂದಿರಬಾರ್ದು. ಇದು ಇದು ಕಟ್ಟಾಗಿರುವಂಥ ಪುಡಿ ಅಡಿಕೆ ಗರಿಗಳು. ಇದು ಮೇಂಟೆನೆನ್ಸ್ ಅಂತ ಬಂತು ಅಂದರೆ ಇಪ್ಪತ್ತು ಅವರ್ಗೆ ಒಂದು ಸರಿ engine oil twenty W forty ಅಂತ ಇಂಜಿನ್ ಆಯಿಲ್ನ ಚೇಂಜ್ ಮಾಡ್ಕೊಬೇಕು. ಗೇರ್ ಬಾಕ್ಸ್ ಆಯಿಲ್ ಬಂದು ಎರಡು ಲೀಟ್ರ್ ಇರುತ್ತೆ. ಇದು ನೈಂಟಿ ಗ್ರೇಡ್, ಇದು ಎಂಬತ್ತು ಅವರ್ಗೆ ಚೇಂಜ್ ಮಾಡ್ಕೊಬೇಕು. ಈ ಮಿಷಿನ್ ಬಂದು ನೂರ ಎಪ್ಪತ್ತು ಕೆ ಜಿ ಇರುತ್ತೆ. ನೂರ ಎಪ್ಪತ್ತು ಕೆ ಜಿ ಇರೋ ಈ ಥರ ಸುಲಭವಾಗಿ ನೀವು ತಿರುಗಿಸ್ಕೊಬೋದು. ಜೊತೆಗೆ ಯಾವುದೇ ರೀತಿಯ ತೋಟಗಳು ಇರ್ಬೋದು ಅಥವಾ ಕಳೆ ಬೆಳೆದಿರುವಂಥದ್ದು, ಇದು ಸೆಣಬು, ಕೆಲವರು ಗೊಬ್ಬರಕ್ಕೆ ಅಂತ ಹಾಕಿರ್ತಾರೆ. ಈ ಥರ ಸೆಣಬು ಕೂಡ ಬೆಳೆದಿದ್ರು ಕೂಡ ನೀವು ಕಟ್ ಮಾಡ್ಕೊಬೋದು.
ನಿಮಗೆ ನೆಲದ ಲೆವೆಲಿಂದ ಎಷ್ಟು ಬೇಕು ಕಟಿಂಗ್ ಅಡ್ಜಸ್ಟ್ಮೆಂಟು ಅದು ಕೂಡ ಇರುತ್ತೆ. ನೆಲದ ಲೆವೆಲಿಂದ ಒಂದು ಇಂಚು ಇಂದ ಹಿಡಿದು ಐದು ಇಂಚ್ವರೆಗೂ ಬೇಕಾದ್ರೆ ನೀವು ಹೈಟ್ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಕಟ್ ಮಾಡ್ಬೋದು. ಹ್ಯಾಂಡಲ್ ಕೂಡ ಅಡ್ಜಸ್ಟ್ಮೆಂಟ್ ಇರುತ್ತೆ ನಿಮಗೆ. ನೀವು ಇದನ್ನು ತಳ್ಳಬೇಕು ಅಥವಾ ಎಳೆದಾಡಬೇಕು ಅಂತ ಏನೋ ಅವಶ್ಯಕತೆ ಇಲ್ಲ. ಜಸ್ಟ್ ಗೇರ್ ಹಾಕಿ ಎಕ್ಸಲೇಟರ್ ಕೊಟ್ಟರೆ ಅದೇ ಕೂಡ ನಿಮಗೆ ಮೂಮೆಂಟ್ ಆಗುತ್ತೆ. ಕಂಪನಿ ಕಡೆಯಿಂದ ನಿಮಗೆ ಒನ್ ಇಯರ್ ವಾರಂಟಿ ಇರುತ್ತೆ ಇಂಜಿನ್ಗೆ ಮತ್ತು ಗೇರ್ ಬಾಕ್ಸ್ಗೆ. ಮಾರುತಿ ಅಗ್ರಿಟೆಕ್ಕಲ್ಲಿ ಮಾತ್ರ. ಬೇರೆ ಕಡೆಯಿಂದ ಎಲ್ಲಿ ಸಿಗುತ್ತೋ ಅವರು ವಾರಂಟಿ ಗ್ಯಾರಂಟಿ ನಮಗೆ ಗೊತ್ತಿರೋದಿಲ್ಲ. ನಮ್ಮ ಕಂಪ್ನಿ ಕಡೆಯಿಂದ ನಿಮಗೆ ಒನ್ ಇಯರ್ ವಾರಂಟಿ ಇರುತ್ತೆ. ಯಾರಿಗೆಲ್ಲ ಈ ಮಿಷಿನ್ ಬೇಕು, ನಮ್ಮ ಆಫೀಸ್ ಇರೋದು ಬಂದು ಬೆಂಗಳೂರು ನಾಗದೇವನಹಳ್ಳಿ ಉಳ್ಳಾಲ್ ರೋಡ್ ಹತ್ತಿರ ಅಮ್ಮ ಆಶ್ರಮ ಸ್ಕೂಲ್ ಪಕ್ಕನೇ ಇರೋದು. ಈ ಮಿಷಿನ ಖರೀದಿಸಬೇಕು ಅಂತಂದರೆ ನೀವು ಡೈರೆಕ್ಟಾಗಿ ಬೇಕಾದ್ರೂ ಬಂದು ಖರೀದಿ ಮಾಡ್ಬೋದು. ಜೊತೆಗೆ ಆನ್ಲೈನ್ ಮುಖಾಂತರ ನಂಬರ್ ಕೊಟ್ಟಿರ್ತೀವಿ, ಅದಕ್ಕೆ ಕಾಲ್ ಮಾಡಿ ಕರೆ ಮಾಡಿ ಬುಕ್ ಮಾಡಿ. Thank you.